ವೀಕ್ಷಕರ, ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ರೂಪಾಯಿ ಹಣ ಟೋಟಲಿ ನಾಲ್ಕು ಸಾವಿರ ರೂಪಾಯಿ ಸದ್ಯದಲ್ಲಿ ಬರಬೇಕಾಗಿದೆ. ಈ ಒಂದು ಸೆಪ್ಟೆಂಬರ್ ಮುಗಿ ಮುಗಿದ ತಕ್ಷಣ ಟೋಟಲಿ ನಮಗೆ ಬರಬೇಕಾಗಿರುವಂತಹ ಹಣ ಆರು ಸಾವಿರ ರೂಪಾಯಿ ಹಣ ನಮಗೆ ಬರಬೇಕಾಗಿರುವಂಥದ್ದು. ಸೊ ಹಾಗಾದ್ರೆ ಈ ಒಂದು ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಟೋಟಲಿ ಆರು ಸಾವಿರ ಹಣ ನಮಗೆ ಬರಲಿಕ್ಕೆ ಈಗ ಸರ್ಕಾರದ ಬಳಿ ಒಂದು ಹಣ ಇದೆಯಾ ಇಲ್ವಾ ಅನ್ನುವಂಥದ್ದೇನೆ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಸೊ ಎಲ್ಲರ ತಲೆಯಲ್ಲಿ ಈ ಒಂದು ಕ್ವಶನ್ ಉಂಟಾಗ್ತಾ ಇದೆ. ಈ ಒಂದು ಹನ್ನೊಂದನೇ ಕಂತಿನ ಹಣ ಹಾಕ್ಲಿಕ್ಕೂ ಕೂಡ ಡಿಲೇ ಮಾಡಿದ್ರು, ಮತ್ತೆ ಈ ಒಂದು ಹನ್ನೊಂದನೇ ಕಂತಿನ ಹಣ ಹಾಕಿದ್ಮೇಲೆ ಮತ್ತೆ ಎರಡು ಮೂರು ತಿಂಗಳು ಜಗ್ತಾ ಇದ್ದಾರೆ. ಸೊ ಮತ್ತೆ ಈ ಒಂದು ಸರ್ಕಾರದ ಬಳಿ ದುಡ್ಡಿನ ಸಮಸ್ಯೆ ಏನಾದ್ರೂ ಬಂತ ಅನ್ನುವಂತಹ ಕ್ವಶನ್ ಈಗ ಮಾಧ್ಯಮದವರು Laxmi hebbalkar ಅವರ ಬಳಿ ಕೇಳಿದ್ರು. ಸೊ ಹಾಗಾದ್ರೆ ಇದಕ್ಕೆ ಪ್ರತಿ ಉತ್ತರವನ್ನ Laxmi hebbalkar ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಿಂದಿನ ಒಂದು ಸಮಸ್ಯೆ ಏನಾಗಿದೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ಲಿಕ್ಕೆ ಡಿಲೇ ಯಾಕೆ ಆಗ್ತಾ ಇದೆ, ಮುಖ್ಯವಾದ ಕಾರಣವನ್ನ ಕೊಟ್ಟಿರುವಂತದ್ದು Laxmi hebbalkar ಅವರು. ಸೊ ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಏನಿದೆ ಮಾಹಿತಿ ಅನ್ನುವಂಥದ್ದನ್ನ ಕ್ಲಿಯರಿಟಿ ಸಿಗತ್ತೆ. ಇಲ್ಲಪ್ಪ ಅಂದ್ರೆ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡ್ತಾ ನೋಡಿದ್ರೆ ಏನು ಕೂಡ ಅರ್ಥ ಆಗಲ್ಲ. ಸೊ ಒಂದ್ಸಾರಿ ವಿಡಿಯೋನ ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಬಹಳಷ್ಟು ಮಹಿಳಾ ಫಲಾನುಭವಿಗಳು ಈಗಾಗಲೇ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು ಸದ್ಯದಲ್ಲಿ. ಯಾಕಂದ್ರೆ ಈಗಾಗಲೇ ಒಂದು ಗೃಹಲಕ್ಷ್ಮಿ ಯೋಜನೆಯ ಎರಡು ಆದ್ರೂ ಕಂತುಗಳು ಬರಬೇಕಾಗಿತ್ತು. ಗಣಪತಿ ಹಬ್ಬಕ್ಕೂ ಕೂಡ ಹಾಕ್ತೇವೆ ಅಂತ ಹೇಳಿದ್ರು. ಸೊ ಒಂದು ಗಣಪತಿ ಹಬ್ಬದಲ್ಲಿ ಕೂಡ ಯಾವ ಕಂತುಗಳು ಕೂಡ ಹಾಕ್ಲಿಲ್ಲ. ಯಾಕಂದ್ರೆ ಅಲ್ಲಿ ಹಾಕಿದ್ದೆ ಆದ್ರೆ ಬಹಳಷ್ಟು ಬಡ ಜನರು ಈ ಒಂದು ಎರಡು ಸಾವಿರ ರೂಪಾಯಿ ಬರುತ್ತೆ, ನಾವು ಗಣಪತಿ ಹಬ್ಬನ ಅತಿ ಜೋರಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಬಹಳಷ್ಟು ಜನ ಕಾಯ್ತಾ ಕುಂತಿದ್ರು. ಅಂದ್ರೆ ತಮ್ಮ ಬಳಿ ಇರುವಂತಹ ಹಣವನ್ನ ಜೊತೆಗೆ ಸರ್ಕಾರದಿಂದ ಬರುವಂತಹ ಹಣವನ್ನ ಕೂಡಿಸಿ ಇಟ್ಕೊಂಡು ಗಣಪತಿ ಹಬ್ಬವನ್ನ ಮಾಡೋರಿದ್ರು. ಬಹಳಷ್ಟು ಜನ ಕೂಡ ಕಮೆಂಟ್ ಮಾಡಿದ್ರು. ಸೊ ಅಲ್ಲಿ ಕೂಡ ಹಣ ಹಾಕ್ಲಿಲ್ಲ ಅಂತ ಕೇಳ್ಕೊಳ್ಳ ಕೇಳ್ಕೊತಾ ಇದ್ದಾರೆ. ಈಗ ಸದ್ಯದಲ್ಲಿ ಮುಖ್ಯವಾಗಿರುವಂತದ್ದು ಏನಪ್ಪಾ ಅಂದ್ರೆ Laxmi hebbalkar ಅವರು ಇದಕ್ಕೆ ಪ್ರತಿ ಉತ್ತರವನ್ನ ಏನ್ ಕೊಟ್ಟಿದ್ರು ಅನ್ನುವಂಥದ್ದು, ಓಕೆನಾ. ಸೊ ಅವ್ರು ಏನಪ್ಪಾ ಹೇಳಿದ್ರು ಅಂದ್ರೆ, ಮೊದಲಿನ ಸರ್ಕಾರ ಅಂದ್ರೆ ಹಿಂದೆ ಯಾವ್ದು ಸರ್ಕಾರ ಇತ್ತು, J D S B J P ಇತ್ತು. ಅಂದ್ರೆ ಇದರ ವಿರುದ್ಧವಾಗಿರುವಂತಹ ಸರ್ಕಾರಗಳಂದ್ರೆ ಅವೆರಡೇ. ಸೊ ಅದರಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಸದ್ಯದಲ್ಲಿ ಮಿಶ್ರ ಸಮ್ಮಿಶ್ರ ಸರ್ಕಾರ ಇತ್ತು ಮೊದಲಿಗೆ. ಅದಾದ್ಮೇಲೆ ಮತ್ತೆ ಯಡಿಯೂರಪ್ಪನವರು ಕೂಡ ಬಂದಿದ್ದೆ ಆದ್ರು, ಆಮೇಲೆ ಬೊಮ್ಮಾಯಿನವರು ಬಂದ್ರು, ಅದಾದ್ಮೇಲೆ ಈಗ ಮತ್ತೆ ಕಾಂಗ್ರೆಸ್ ಬಂದಿರುವಂತದ್ದು. ಸೊ ಹಾಗಾದ್ರೆ ಬಿಜೆಪಿ ಸರ್ಕಾರ ಹಿಂದ್ಗಡೆ ಇತ್ತು. ಸೊ ಒಂದು ಬಿಜೆಪಿ ಸರ್ಕಾರ ಏನ್ ಮಾಡ್ತಂದ್ರೆ ಈ ಒಂದು ಟೆಂಡರ್ಗಳನ್ನ ಸಾವಿರ ರೂಪಾಯಿಗೆ ತೆಗೆದುಕೊಳ್ಳುವಂತಹ ಟೆಂಡರ್ಗಳನ್ನ, ಆ ಒಂದು ಮಾಡಿಸುವಂತಹ ಟೆಂಡರ್ಗಳನ್ನ ನೂರು ರೂಪಾಯಿ ಕೊಟ್ಟು ಮಾಡಿಸ್ತಂತೆ. ಸದ್ಯಕ್ಕೆ ಅದರಲ್ಲಿ ಬಂಡವಾಳವನ್ನ ಹಾಕ್ಬೇಕಾಗಿದೆ. ಸೊ ಅಲ್ಲಿ ನಾವು ಈಗಾಗಲೇ ದುಡ್ಡಿನ ಅವಶ್ಯಕತೆ ಅಲ್ಲಿ ಕೂಡ ಇದೆ. ಸೊ ಅಲ್ಲಿ ಕೂಡ ನಾವು ಹಾಕ್ಬೇಕಾಗಿರುವಂತದ್ದು ಅಂತ ಹೇಳ್ತಾ ಇದ್ದಾರೆ ಸ್ಪಷ್ಟನೆಯನ್ನ. ಸೊ ಅಲ್ಲಿ ಕೂಡ ಹಾಕ್ಬಿಟ್ರೆ ನಮಗೆ ದುಡ್ಡಿನ ಸಮಸ್ಯೆ ಅಲ್ಲಿ ಆಗ್ತಾ ಇದೆ. ಆದ್ರೆ ಗೃಹಲಕ್ಷ್ಮಿಯಲ್ಲಿ ಏನು ಕೂಡ ಆಗ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಸತ್ಯ, ಇದು ನಿತ್ಯ, ಯಾವತ್ತಲೂ ಕೂಡ ಇದು ಕಂಟಿನ್ಯೂ ಆಗೇನೆ ಇರತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು Laxmi hebbalkar ಅವರು. ಸೊ ಸದ್ಯಕ್ಕಂತೂ ಈಗ ಹಿಂದಿನ ಟೆಂಡರ್ ನಲ್ಲಿ ನಾವು ಅಮೌಂಟ್ ಹಾಕೋದು ಬಾಕಿ ಇದೆ. ಸೊ ಅಲ್ಲಿ ಬಂಡವಾಳನ ಹೂಡ್ಬೇಕಾಗಿದೆ. ಸೊ ಅಲ್ಲಿ ಕೂಡ ಅಮೌಂಟ್ ಹಾಕಿದ ತಕ್ಷಣ ನಮ್ಗೆ ಸೊ ಇಲ್ಲಿ ಕೂಡ ಒಂದ್ ಸ್ವಲ್ಪ ಕಡಿಮೆ ಬೀಳ್ಬೋದು, ಆದ್ರೆ ಆದಷ್ಟು ಅಮೌಂಟ್ ಇದೆ. ಈಗಾಗಲೇ ಸದ್ಯಕ್ಕೆ ಎರಡು ಒಂದು ಕಂತುಗಳನ್ನ ಕೊಡ್ಬೇಕಂದ್ರೆ ನಾವು ಐದು ಸಾವಿರದ ನಾಲ್ಕುನೂರು ಕೋಟಿವರೆಗೂ ಕೂಡ ನಮಗೆ ಹಣ ಬೇಕಾಗತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಅದಾದ್ಮೇಲೆ ಈಗ ಸದ್ಯದಲ್ಲಿ ಅಂತೂ ನಾವು ಆ ಒಂದು ಸಿ ಎಂ ಅವ್ರ ಹತ್ರ ಮಾತನಾಡಿದ್ದೀನಿ. ಸಿ ಎಂ ಅವರು ಹಣಕಾಸು ಇಲಾಖೆಗೆ ನೋಟಿಸ್ ಕೂಡ ಹೊರಡಿಸಿದ್ದಾರೆ. ಸೊ ಅಲ್ಲಿಂದ ನಮಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಮೌಂಟ್ ಬರೋದು ಬಾಕಿ ಇರುವಂಥದ್ದು. ಸದ್ಯಕ್ಕೆ ಅದೊಂದೇ ಕೆಲಸ ಬಾಕಿ ಇರುವಂಥದ್ದು. ಆ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದ್ದೇ ಆದ್ರೆ ಸೊ ಯಾವಾಗ ಬರುತ್ತೆ ನೋಡಿ, ಸದ್ಯಕ್ಕೆ ಬಂದ್ರೆ ನಾವು ನಾಳೆನೇ ಹಾಕ್ಲಿಕ್ಕೆ ಪ್ರಾರಂಭಿಸ್ತೇವೆ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಸೊ Laxmi hebbalkar ಅವರು ಆ ಒಂದು ಹಣವನ್ನು ಏನ್ ಬರತ್ತಲ್ಲ ಅದು ಡಿ ಪಿ ಟಿಗೆ ಪುಷ್ ಟ್ರೆಸರಿಗೆ ಪುಷ್ ಮಾಡ್ತಾರೆ. ಸೊ ಅಲ್ಲಿಂದ ನಿಮ್ಮೆಲ್ಲರ ಖಾತೆಗೆ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ಹಾಕಬೇಕಾಗತ್ತೆ, ಓಕೆನಾ. ಸೊ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಂಡು ನಿಮ್ಮ ಖಾತೆಗೆ ಹಣ ಜಮಾ ಮಾಡ್ಲಿಕ್ಕೆ ಅಲ್ಲೊಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ, ಮತ್ತೇನಿಲ್ಲ. ಆದ್ರೆ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿಲ್ಲ. ಸೊ ನಾನು ಕೂಡ ಏನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್, ನಾನು ಈಗಾಗಲೇ ಸೇಮ್ ಅವ್ರ ಹತ್ರ ಮಾತನಾಡಿದ್ದೀನಿ, ಆದ್ರೆ ಅವರು ಇನ್ನೂ ಕೂಡ ಹಣ ಕಳಿಸಿಲ್ಲ ಅಂತ ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಈಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಸದ್ಯಕ್ಕಂತೂ ವೀಕ್ಷಕರೇ, ಸೊ ಇಷ್ಟಂತೂ ಆ ಒಂದು ಹಣಕಾಸು ಇಲಾಖೆಯಿಂದ ಹಣ ಬರುವುದು ಬಾಕಿ ಇದೆ. ಸದ್ಯಕ್ಕೆ ಹನ್ನೆರಡನೇ ಕಂತಿನ ಹಣ ರಿಲೀಸ್ ಆಗಿಲ್ಲ, ಅದಕ್ಕೆ ಹದಿಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗಿಲ್ಲ. ನೀವು ಕೇಳ್ಬೋದು, ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂಥದ್ದು ನಿಜಾನೇ. ಸೊ ಬಹಳಷ್ಟು ಜನ ಕಮೆಂಟಲ್ಲಿ ಕೂಡ ಹೇಳ್ತಾ ಇದ್ರು, ಅದು ಹನ್ನೊಂದನೇ ಕಂತಿನ ಹಣ ಯಾರಿಗೆ ಪೆಂಡಿಂಗ್ ಉಳಿದಿದೆ ನೋಡಿ, ಸೊ ಅವರಿಗೆ ಜಮಾ ಆಗ್ತಾ ಇರುವಂಥದ್ದು. ಹನ್ನೊಂದನೇ ಕಂತಿನಲ್ಲಿ ಯಾರು ಪೆಂಡಿಂಗ್ ಉಳಿದಿದ್ದಾರೆ, ಸೊ ಇನ್ನೂ ಕೂಡ ಅಮೌಂಟ್ ಅವರಿಗೆ ಹೋಗಿಲ್ಲ, ಸೊ ಅಂಥವರಿಗೆ ಈಗ ಅಮೌಂಟ್ ಹೋಗ್ತಾ ಇರುವಂಥದ್ದು. ನೀವು ಪೂರ್ತಿಯಾಗಿ ವಿಡಿಯೋ ನೋಡೋದಿಲ್ಲ ಕೊನೆವರೆಗೂ, ಸೊ ನಿಮಗೆ ಕ್ಲಿಯರಿಟಿ ಸಿಗೋದಿಲ್ಲ, ಪೂರ್ತಿಯಾಗಿ ಅರ್ಥನೂ ಕೂಡ ಆಗೋದಿಲ್ಲ, ಅರ್ಧಂಬರ್ಧ ಅರ್ಥ ಮಾಡ್ಕೋತೀರಾ. ಸೊ ಆಮೇಲೆ ನಿಮಗೆ ಯಾವ ಕಂತು ಬರ್ತಾ ಇದೆ, ಯಾವ ಕಂತು ಬರ್ತಾ ಇಲ್ಲ, ಎಲ್ಲಿ ಬರ್ತಾ ಇದೆ, ಎಲ್ಲಿ ಇಲ್ಲ ಅನ್ನುವಂಥದ್ದು ಕನ್ಫ್ಯೂಸ್ ಆಗಿಬಿಡ್ತೀರಾ. ಸೊ ಅದಕ್ಕೋಸ್ಕರ ಒಂದು ವಿಡಿಯೋಗಳನ್ನ ಕ್ಲಿಯರ್ ಆಗಿ ಒಂದೇ ವಿಡಿಯೋ ನೋಡಿದ್ರಿ ಆದ್ರೆ ಕ್ಲಿಯರ್ ಆಗಿ ನೋಡ್ಕೊಂಡ್ಬಿಡಿ, ಸೊ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಓಕೆ, ಸದ್ಯಕ್ಕಂತೂ Laxmi hebbalkar ಅವರು ಇಷ್ಟಂತೂ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆಗೆ ಆಗಲಿ ಬೇರೆ ಯೋಜನೆಗಳಾಗ್ಲಿ ಏನೇ ಸಂಬಂಧಪಟ್ಟಂತಹ ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಸಪ್ರೇಟ್ ಆಗಿ ನನಗೆ ಮೆಸೇಜ್ ಮಾಡಿ, ನಾನು ಕ್ಲಿಯರ್ ಆಗಿ ನಿಮಗೆ ಸಪ್ರೇಟ್ ಆಗಿ ಮೆಸೇಜ್ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಸದ್ಯಕ್ಕೆ ಇಷ್ಟು ಮಾಹಿತಿ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.